ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನೀವು ಡಿಮ್ಯಾಂಡ್ ಪ್ರಕಾರ ನಿಮ್ಮ ಬೇಡಿಕೆ ಮೇರೆಗೆ ಇವಾಗೇನು ಮಿಡ್ ಟರ್ಮ್ಸ್ ಎಕ್ಸಾಮ್ಸ್ ಎಲ್ಲ ಬರ್ತಾ ಇದಾವ, ಅದಕ್ಕಾಗಿ ಎಲ್ಲ ಕಡೆಯಿಂದ ನಿಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಂತ ಎಂ ಸಿ ಕ್ಯೂಸ್, ಸೊ ಇಲ್ಲಿ ಚಾಪ್ಟರ್ ನಂಬರ್ ಒನ್ ಮತ್ತೆ ಎರಡು ಮೂರು ಈ ಮೂರು ಅಧ್ಯಾಯಗಳನ್ನ ನೀವು ಓದ್ಕೊಳ್ಬೇಕಾಗತ್ತೆ. ಸೊ ಮೊದಲನೇದಾಗಿ ನಿಮ್ಗೆ ಹೇಳಬೇಕು ಅಂತಂದ್ರೆ ಪಿ ಯು ಸಿ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷ ಎರಡೂ ಕೂಡ ಸೊ ಒಂದೊಂದು ಡಿಸ್ಟಿಕ್ ಇಂದ ಮತ್ತೊಂದು ಡಿಸ್ಟಿಕ್ಗೆ ಸ್ವಲ್ಪ ವೇರಿ ಆಗ್ತದ. ಸೊ ಯಾಕಂದ್ರೆ ಡಿಸ್ಟಿಕ್ ವೈಡ್ ಕ್ವಶನ್ ಪೇಪರ್ಗಳೆಲ್ಲ ಸೆಟ್ ಆಗುತ್ತೆ. ಹಾಗಾಗಿ ನೀವು ಫಸ್ಟ್ ಇಯರ್ ಅನ್ನ ನೀವು ತಯಾರು ಮಾಡ್ಕೋಬೇಕು ಅಂತಂದ್ರೆ ಮಿಡ್ ಟರ್ಮಿಗೆ ಸೊ ಇಂಡಿಯನ್ ಎಕಾನಮಿಯಲ್ಲಿ ಮಿನಿಮಮ್ ಮೂರು ಚಾಪ್ಟರ್ಸ್ ರೆಡಿ ಆಗ್ಲೇಬೇಕು. ನೆಕ್ಸ್ಟ್ ಈ ಕಡೆ ಸ್ಟಾಟಿಸ್ಟಿಕಲ್ ಪಾರ್ಟ್ ಕಡೆ ನಾಲ್ಕು ಚಾಪ್ಟರ್ಸ್, ಹೌದಾ? ಕೆಲವು ಕಡೆ ಐದು ಚಾಪ್ಟರ್ ಕೊಟ್ಟಿರ್ತಾರೆ. ಹಾಗಾಗಿ ಸೊ ಇಲ್ಲಿ ನಾವು ನಾಲ್ಕು ಸ್ಟಾಟಿಸ್ಟಿಕಲ್ ಪಾರ್ಟ್, ಇಂಡಿಯನ್ ಎಕಾನಮಿ ಮೂರು, ಸೊ ಇವುಗಳನ್ನ ನೀವು ಥರೋಲಿಯಾಗಿ ರೆಡಿ ಆಗ್ಬೇಕಾಗತ್ತೆ. ಹಾಗಾಗಿ ನಾನೇನ್ ಮಾಡಿದ್ದೀನಿ, ಇಂಡಿಯನ್ ಎಕಾನಮಿ ಮೇಲ್ಗಡೆ ಎಂ ಸಿ ಕ್ಯೂ ಕ್ವಶನ್ಸ್ ಅನ್ನ ರೆಡಿ ಮಾಡಿದ್ದೀನಿ ಮೂರು ಚಾಪ್ಟರ್ಸು. ಮತ್ತೆ ನಿಮ್ಮ ಡಿಮ್ಯಾಂಡ್ ಇತ್ತು ಅಂದ್ರೆ ನೆಕ್ಸ್ಟ್ ನಾ ಅದನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಸೊ ಕೊಡ್ತಾ ಹೋಗ್ತೀನಿ. ಅದಕ್ಕೆ ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ SUBSCRIBE ಮಾಡ್ಕೊಳ್ಳಿ, SHARE ಮಾಡಿ, ಲೈಕ್ ಮಾಡಿ. ಮತ್ತೆ ಪಿ ಯು ಸಿ ಸೆಕೆಂಡ್ ಇಯರ್ಗೂ ಕೂಡ ಸಾಕಷ್ಟು ವಿಡಿಯೋಗಳನ್ನ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಸೊ ನಿಮ್ಮ ಯಾರಾದರೂ ಸೀನಿಯರ್ಸ್ ಅದು ಇದ್ರೆ ಅವರಿಗೂ ಕೂಡ SHARE ಮಾಡಿ. ಸೊ ನಿಮ್ಮ ಸ್ಟೂಡೆಂಟ್ಸ್ ಇದ್ದರೆ SHARE ಮಾಡಿ ಅಂತೇಳಿ ನಾನು ಲೆಕ್ಚರ್ಸ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೋಡೋಣ ಇಂಡಿಯನ್ ಎಕಾನಮಿ ಮೇಲೆ ಎಂ ಸಿ ಕ್ಯೂ ಅಂತ Economics one shot revision ಅಂತ ಅನ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ ನಿಮ್ಮ ಡಿಮ್ಯಾಂಡ್ ಪ್ರಕಾರ. ಇದು ನನ್ನ ಯೂಟ್ಯೂಬ್ ಚಾನಲ್ಸ್ ಇದೆ, Economics Ravi seventeen seventy ಅಂತ. ಸೊ ಆಮೇಲೆ ಇಲ್ಲಿ ನನ್ನ ಒಂದು ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ನನ್ನ ಇದ್ರದ್ದು ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಮತ್ತೆ ವಾಟ್ಸಪ್ ಗ್ರೂಪ್ ಇದೆ ಸ್ನೇಹಿತರೆ, ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ, ನೀವು ಅಲ್ಲಿ ಕೂಡ ಜಾಯ್ನ್ ಆದ್ರೆ ಸೊ ನಾನು ಮಾಡಿರುವಂಥ ವರ್ಕು ಮತ್ತು ಅದ್ರ ಜೊತೆಗೆ ನಿಮ್ಗೆ ಏನು ಪಿ ಡಿ ಎಫ್ ಬೇಕೆಲ್ಲ ಕೂಡ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಒಂದು ನೋಡಿ, ಭಾರತ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಅಧ್ಯಾಯದಲ್ಲಿ ಬಂದಿರುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ, ವಸಾಹತುಶಾಹಿ ಆಳ್ವಿಕೆಯ ಕಾಲದಲ್ಲಿ, ಹೌದಾ, ಭಾರತದಲ್ಲಿ ಯಾವ ತಲಾ ಆದಾಯ ಅಂದಾಜು ಪ್ರಯತ್ನಗಳು ಅತ್ಯಂತ ಮಹತ್ವಪೂರ್ಣ ಎಂದು ಪರಿಗಣಿಸಲಾಗಿದೆ? ಬಹಳಷ್ಟು ಜನ ದಾದಾಬಾಯಿ ನವರೋಜಿ ಅಂತ ಬರೆದು ಬಿಡ್ತಾರೆ. ಇಲ್ಲ, ಇಲ್ಲಿ V K R V Rao ಅನ್ನುವಂಥವ್ರು, ಅವ್ರದ್ದು ಒಂದು ಬಹಳ ಪ್ರಸ್ತುತ ಅಂತೇಳಿ ನಾವು ಅದನ್ನ ಇದು ಮಾಡ್ತಾ ಇದ್ದೀವಿ. ಹಾಗಾಗಿ V K R V Rao correct ಆಗಿರುತ್ತೆ, ಅದನ್ನ ನೀವು ಆನ್ಸರ್ ಅಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಸ್ನೇಹಿತರೆ, ಇಲ್ಲಿ ನೋಡಿ ಪ್ರಶ್ನೆ ಸಂಖ್ಯೆ ಎರಡು. ಪ್ರಶ್ನೆ ಏನಿದೆ ನೋಡಿ, ಬ್ರಿಟಿಷರ ಆಳ್ವಿಕೆಯ ಆಳ್ವಿಕೆಯ ಅವಧಿಯಲ್ಲಿ ಕೃಷಿ ವಲಯವು ಸ್ಥಗಿತತೆಗೊಳ್ಳಲು ಪ್ರಮುಖ ಕಾರಣ ಯಾವುದು ಅಂದ್ರೆ ಮಹಲ್ವಾರಿ ಪದ್ಧತಿ ಇದೆನಾ ಅಥವಾ ರೈತವಾರ ಪದ್ಧತಿ ಇದೆನಾ, ಸಿ ಜಮೀನ್ದಾರ್ ಪದ್ಧತಿ ಇದೆ, ಭೂಗೋ ಭೂ ಹಿಡುವಳಿ ಮೇಲಿನ ಮಿತಿ ಅಂತ. ಸೊ ಇಲ್ಲಿ ಜಮೀನ್ದಾರ್ ಅನ್ನುವಂತ ಒಂದು ಪದ್ಧತಿ ಸಿ ಆಪ್ಷನ್ಸು ಸರಿ ಹೊಂದುತ್ತೆ. ಹಾಗಾಗಿ ನೀವು ಸಿ ಆಪ್ಷನ್ಸ್ ಅನ್ನ ಅಲ್ಲಿ ಕಂಡುಹಿಡಿಬೇಕಾಗತ್ತೆ, ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ ಸಂಖ್ಯೆ ಅದೇ ಅಧ್ಯಾಯದಲ್ಲಿ ಬರುವಂತದ್ದು. ಮೂರನೇ ಅಧ್ಯಾಯದಲ್ಲಿ ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಅಥವಾ Tata iron and steel company ಅಂತೇಳಿ ಸ್ಥಾಪನೆಗೊಂಡಿರುವಂತಹ ವರ್ಷ ಕೇಳಿದ್ದಾರೆ. ಇಲ್ಲಿ ಹತ್ತೊಂಬತ್ ನೂರ ಏಳು ಅಂದ್ರೆ ಯಾವುದು ಬಿ ಆಪ್ಷನ್ಸ್ ಇದೆಯಲ್ಲ, ಇದು ಸರಿ ಹೊಂದುತ್ತೆ. ಹತ್ತೊಂಬತ್ ನೂರ ಏಳು ಸರಿಯಾದಂತಹ ಉತ್ತರ ನೆನಪಿಡಿ. ನೆಕ್ಸ್ಟ್ ನೋಡಿ, ನಾಲ್ಕು, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಎರಡ್ ಸಲ ರಿಪೀಟ್ ಆಗಿದೆ. ಭಾರತದ ಅರ್ಧದಷ್ಟು ವಿದೇಶಿ ವ್ಯಾಪಾರವು ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧವಾಗಿತ್ತು? ನಿಮ್ಗಂತೂ ಗೊತ್ತಿದೆ ಆಲ್ರೆಡಿ, ಬ್ರಿಟನ್, ಹೌದಾ? ಸೊ ಇಲ್ಲಿ ಬ್ರಿಟನ್ ಅಂತ ಇದೆಯಲ್ಲ, ಇದನ್ನ ಸ್ವಲ್ಪ ನಿಮಿಷ ಮಾಡುವಾಗ ಬ್ರಿಟನ್ ಸರಿಯಾಗಿ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ಮಾಡುವಂತ ಸಂದರ್ಭದಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿರುತ್ತೆ ಸ್ನೇಹಿತರೆ. ಫಾಸ್ಟ್ ಆಗಿ ಬರ್ತಿರ್ತೀನಲ್ಲ, ಕೊಡ್ಬೇಕು ಅಂತ ಹೇಳಿ ಕಂಟೆಂಟ್ ಅರೆ ಬರೆ ಒಳ್ಳೆ ಎಲ್ಲ ಆಗುವಂತ ಸಹಜ ಇರ್ಲಿ, ಎ ಬಿ ಸಿ ಡಿ ಅಂತ. ಆಮೇಲೆ ಸೊ ನಿಮ್ಗಂತೂ ಆನ್ಸರ್ ಗೊತ್ತಾಯ್ತು, ಯಾವ ರಾಷ್ಟ್ರದೊಂದಿಗೆ ಅರ್ಧದಷ್ಟು ಒಂದು ವ್ಯಾಪಾರ ಇದಾಗಿತ್ತು ಅಂದ್ರೆ ಬ್ರಿಟಿಷರ ಒಂದು ರಾಷ್ಟ್ರದ ಜೊತೆಗೆ. ಆಮೇಲೆ ಭಾರತದಲ್ಲಿ ರೈಲು ಸಾರಿಗೆಯನ್ನ ಪ್ರಾರಂಭವಾದಂತಹ ವರ್ಷ ಹತ್ತೊಂಬತ್ ನೂರ ಐವತ್ತು. ಇದು ಒಂದು ಬಹಳ ಸಲ ರಿಪೀಟ್ ಆಗುತ್ತೆ ಅನ್ನುವಲ್ಲಿಗೆ ನೀವು ನೋಡ್ಬೋದು. ನೆಕ್ಸ್ಟ್, ಯೋಜನಾ ಆಯೋಗ ಸ್ಥಾಪನೆಗೊಂಡಿರುವಂತಹ ವರ್ಷ ಇಲ್ಲಿ ಹತ್ತೊಂಬತ್ ನೂರ ಐವತ್ತು ಸರಿಯಾದಂತ ಉತ್ತರ, ಹತ್ತೊಂಬತ್ ನೂರ ಐವತ್ತು. ನೆಕ್ಸ್ಟ್, ಕೃಷಿ ವಲಯದ ಕಡಿಮೆ ಉತ್ಪಾದಕತೆ ಅನಿವಾರ್ಯವಾಗಿ ಭಾರತವು ಈ ದೇಶದಿಂದ ಆಹಾರವನ್ನು ಆಮದು ಮಾಡಿಕೊಂಡಿದೆ. ಇದು ಎರಡನೇ ಅಧ್ಯಾಯಕ್ಕೆ ಸಂಬಂಧಪಡುತ್ತೆ. ಅಂದ್ರೆ ಇದು ಯಾವ ರಾಷ್ಟ್ರದಿಂದ? ಯು ಎಸ್ ಎ, ಅಮೆರಿಕ ಅಂತ ಹೇಳಿ ಕರಿತಾ ಇದ್ದೀವಿ. ಅದು ಬಹಳ ಬಹಳಷ್ಟು ಜನ ಏನ್ ಮಾಡ್ತಾರೆ, ಬ್ರಿಟಿಷ್ ಇರ್ಬೋದು ಅಂತ ಹೇಳಿ ಬ್ರಿಟನ್ ಅಂತ ಹಾಕ್ಬಿಡ್ತಾರೆ, ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇಂಥ ಕ್ವಶನ್ಸ್ ಸ್ವಲ್ಪ ನಿಮ್ಗೆ ಕೊಟ್ಟಿರ್ತಾನೆ, ನೋಡ್ಕೊಳ್ಳಿ. ಅದಕ್ಕೆ ಯು ಎಸ್ ಎ ಅಂತಂದ್ರೆ ಏನು? ಅಮೆರಿಕ ಸರಿಯಾದಂತ ಉತ್ತರ. ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಹಸಿರು ಕ್ರಾಂತಿಯ ಮೊದಲ ಹಂತ ಸಾಧನೆಯು ಸಾಧ್ಯವಾಯಿತು ಯಾವ ವರ್ಷದಲ್ಲಿ ನಡೀತು ಅಂತ ಕೇಳಿದ್ರೆ ಹತ್ತೊಂಬತ್ ನೂರ ಅರವತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ತು ಮಧ್ಯ ಅಂತ ಇದೆಯಲ್ಲ, ಇದು ಯಾವುದು ಬಿ ಆಪ್ಷನ್ಸ್ ಸರಿ ಹೊಂದುತ್ತೆ ಸ್ನೇಹಿತರೆ, ಬಿ ಆಪ್ಷನ್ಸ್ ಸರಿ ಹೊಂದುತ್ತೆ. ಅಂದ್ರೆ ಹತ್ತೊಂಬತ್ ನೂರ ಅರವತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ತರ ಮಧ್ಯ ದಶಕ ಅಂತ ಹೇಳಿ ನಾವು ಅದನ್ನ ಕರಿತೇವೆ, ಅದರ ಮಧ್ಯದಲ್ಲಿ ಜಾರಿಯಾಗಿರುವಂತದ್ದು, ಹೌದಾ? ನೆಕ್ಸ್ಟ್ ನೋಡಿ, ಗ್ರಾಮೀಣ ಮತ್ತು ಸಣ್ಣ ಕೈಗಾರಿಕೆ ಸಮಿತಿ ಹತ್ತೊಂಬತ್ತು ನೂರ ಐವತ್ತೈದರ ಅನ್ನು ಹೀಗೂ ಸಹ ಕರೀತೇವೆ. ಸೊ ಅದ್ರ ಕಮಿಟಿ ಯಾವ ಕಮಿಟಿ ಹೆಸರಿನಿಂದ ಕರೀತಾರೆ? ಜೈನ್ ಕಮಿಟಿ ಇದೆ, ಕರ್ವೆ ಕಮಿಟಿ ಇದೆ, ದಾವೆ ಕಮಿಟಿ ಇದೆ, ಲೋಧಾ ಅಂತ ಹೇಳಿ. ಸೊ ಇಲ್ಲಿ ಕರ್ವೆ ಆಗ್ಬೇಕು ಸ್ನೇಹಿತರೆ, ಕರ್ವೆ ಸಮಿತಿ ಸರಿಯಾದಂತ ಉತ್ತರ. ನೆಕ್ಸ್ಟ್, I B R D ಅನ್ನು ಜನಪ್ರಿಯವಾಗಿ ಹೀಗೆ ಕರೆಯಲಾಗಿದೆ. ಅದು ಯಾವುದು? ಸಹಕಾರಿ ಬ್ಯಾಂಕ್ ಇದೆ, ವಾಣಿಜ್ಯ ಬ್ಯಾಂಕ್ ಇದೆ, ವಿಶ್ವ ಬ್ಯಾಂಕ್ ಇದೆ, ಕೇಂದ್ರ ಬ್ಯಾಂಕ್ ಇದೆ. ಈ ವಿಶ್ವ ಬ್ಯಾಂಕ್ ಸರಿಯಾಗುತ್ತೆ. ಅಂದ್ರೆ ಸೊ ವಿಶ್ವ ಬ್ಯಾಂಕಿನ ಒಂದು ಭಾಗವಾಗಿ ಕೆಲಸ ಮಾಡುವುದೇ I I B R D ಅಂತ. ಹಾಗಾಗಿ ಅದೇ ಹೆಸರಿದೆ. ನೆಕ್ಸ್ಟ್ ನೋಡಿ, ಸರ್ಕಾರದ ತೆರಿಗೆ ಮತ್ತು ವೆಚ್ಚದ ನೀತಿಗಳನ್ನು ಒಟ್ಟಾರೆಯಾಗಿ ಹೀಗೆ ಅನ್ನುತ್ತಾರೆ: ಕೋಶೀಯ ನೀತಿ, ಕೈಗಾರಿಕಾ ನೀತಿ, ಹಣಕಾಸಿನ ನೀತಿ, ವ್ಯಾಪಾರ ನೀತಿ. ಬಹಳ ಜನ ಏನ್ ಮಾಡ್ತಾರೆ, ಹಣಕಾಸಿನ ನೀತಿ ಇರ್ಬೋದು ಅಂತ ಹೇಳಿ ಹಾಕ್ಬಿಡ್ತಾರೆ ಸ್ನೇಹಿತರೆ, ಆಗೋದಿಲ್ಲ. ಏನಾಗುತ್ತೆ, ಸರ್ಕಾರದ ತೆರಿಗೆ ಮತ್ತು ವೆಚ್ಚಕ್ಕೆ ಸಂಬಂಧಪಟ್ಟಂತಹ ಒಂದು ಒಟ್ಟಾರೆಯಾಗಿ ನಾವು ಅದನ್ನ ಕೋಶೀಯ ನೀತಿ ಅಂತ ಕರಿಬೇಕಾಗುತ್ತೆ. ಹಾಗಾಗಿ ಅದು ಫಿಸಿಕಲ್ ಪಾಲಿಸಿ ಅಂತ ಹೇಳಿ ಕರಿತಾ ಇದೀವಿ, ಫಿಸಿಕಲ್ ಪಾಲಿಸಿ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಸರಕು ಮತ್ತು ಸೇವೆಗಳ ಜಾರಿ ತೆರಿಗೆಯು ಜಾರಿಗೆ ಬಂದಿದ್ದು ಅಂತ ಬಂದರೆ ಇದು ಹೊಸ ಕ್ವಶನ್ಸ್ ಇವೆಲ್ಲ, ಅದಕ್ಕೋಸ್ಕರ ನಿಮ್ಗೆ ಕೊಡ್ತಾ ಇದ್ದೀನಿ. ಹೊಸ ಹೊಸ ಕ್ವಶನ್ಸ್ ಆಡ್ ಆಗಿರೋದಲ್ಲ, ಅದಕ್ಕೆ ಇಲ್ಲಿ ಒಂದನೇ ಏಪ್ರಿಲ್ ತಪ್ಪಾಗಿದೆ, ಒಂದನೇ ಜುಲೈ ಎರಡ್ ಸಾವಿರದ ಹದಿನೇಳು ಸರಿಯಾಗಿದೆ, ಒಂದನೇ ಜನವರಿ ಹದಿನೆಂಟು ಇದು ಎಲ್ಲ ರಾಂಗ್ ಸ್ನೇಹಿತರೆ. ಬಿ ಆಪ್ಷನ್ಸ್ ಸರಿಯಾಗಿದೆ. ಬಿ ಆಪ್ಷನ್ಸ್ ಒಂದನೇ ಜುಲೈ ಎರಡ್ ಸಾವಿರದ ಹದಿನೇಳಕ್ಕ ಜಿ ಎಸ್ ಟಿ ಬರುತ್ತೆ, ಸರಕು ಮತ್ತು ಸೇವೆಗಳ ಮೇಲೆ ಒಂದು ತೆರಿಗೆ ಇತ್ತಲ್ಲ ಅದು ಅದು ಬಂದಿರುವಂತಹ ನಮ್ಮ ಭಾರತ ದೇಶದಲ್ಲಿ ಜುಲೈ ಫಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೇಳು ನಿಮ್ಗೆ ನೆನಪಿರ್ಬೇಕು. ನೋಡಿ, ಪ್ರಶ್ನೆ ಸಂಖ್ಯೆ ಹದಿಮೂರು, ಸರಕು ಮತ್ತು ಸೇವೆಗಳ ತೆರಿಗೆ ನೇರ ತೆರಿಗೆ ಆಗಿದೆನಾ, ಪರೋಕ್ಷ ತೆರಿಗೆ ಆಗಿದೆನಾ, ಆದಾಯ ತೆರಿಗೆ ಆಗಿದೆನಾ, ಕಂಪನಿ ತೆರಿಗೆ. ಬಹಳ ಜನ ಏನ್ ಮಾಡ್ತಾರ, ಮೇ ಬಿ ಕಂಪನಿ ತೆರಿಗೆ ಹಾಕ್ಬೋದು ಅಂತ ಕಂಪನಿ ತೆರಿಗೆ ಹಾಕ್ಬಿಡ್ತಾನೆ, ಆಗೋದಿಲ್ಲ. ಇದು ಬಿ ಆಪ್ಷನ್ಸ್ ಪರೋಕ್ಷ ತೆರಿಗೆಗೆ ಉದಾಹರಣೆಯಾಗಿದೆ ಸರಕು ಮತ್ತು ಸೇವೆಗಳು. ನೆಕ್ಸ್ಟ್ ಗ್ಯಾಟ್, ಹೌದಾ? ಗ್ಯಾಟ್ ಅಂತಂದ್ರೆ ಯಾವುದು? ಜನರಲ್ ಎಕನಾಮಿಕ್ ಟ್ರೇಡಿಂಗ್ ಟ್ಯಾರಿಫ್ ಅಂತ ಕರಿತಾ ಇದೀವಿ, ಅದು ಸ್ಥಾಪನೆಗೊಂಡಿರುವಂತಹ ವರ್ಷ. ಇಲ್ಲಿ ನೋಡಿ, ಹತ್ತೊಂಬತ್ತು ನೂರ ಇಪ್ಪತ್ತಿದೆ, ಮೂವತ್ತಿದೆ, ನಲವತ್ತೆಂಟಿದೆ, ಐವತ್ತಿದೆ ಇಲ್ಲಿ. ಸೊ ಬಹಳ ಜನ ಏನ್ ಮಾಡ್ತಾರೆ, ಪಂಚವಾರ್ಷಿಕ ಯೋಜನೆ ತಂದಿದ್ದಲ್ಲ ಆ ಟೈಮಿಗೆ ಇರ್ಬೋದು ಅಂತೇಳಿ ಹತ್ತೊಂಬತ್ತು ನೂರ ಐವತ್ತು ಹಾಕ್ಬಿಡ್ತಾರೆ, ರಾಂಗ್ ಆಗುತ್ತೆ. So nineteen forty eight is the right answer. Next ನೋಡಿ, ವಿಶ್ವ ವ್ಯಾಪಾರ ಸಂಘಟನೆ ಡಬ್ಲ್ಯೂ ಟಿ ಇ ಸಂಸ್ಥೆಯ ಅಥವಾ ಸಂಘಟನೆ ಉತ್ತರಾಧಿಕಾರಿಯಾಗಿ ಕಾರ್ಯ ಸ್ಥಾಪನೆಗೊಂಡಿತ್ತು. ಅದು ಗ್ಯಾಟ್ ಡಬ್ಲ್ಯೂ ಟಿ the, I M F the, I B R D. ನೋಡ್ರಿ, ಇವೆಲ್ಲ ಸಿಮಿಲರ್ ಇವ, ಬಹಳ ಜನಕ್ಕೆ ಕನ್ಫ್ಯೂಸ್ ಆಗ್ತಾರೆ. ಬಹಳ ಜನ ಏನ್ ಮಾಡ್ಬೋದು, ಡಬ್ಲ್ಯೂ ಟಿ ಅಂತ ಹಾಕ್ತಾರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂದ್ರೆ ಅದೇ ಬರ್ಬೋದು ಅಂತ ಹೇಳಿ ಹಾಕ್ಬಿಡ್ತಾರೆ, ಹೌದಾ? ಅಲ್ಲಿ ಆಗುದಿಲ್ಲ. ಗ್ಯಾಟ್ ಹ್ಮ್ ಉತ್ತರಾಧಿಕಾರಿ ಯಾವ್ದು ಒಂದು ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಗ್ಯಾಟಿನ ಒಂದು ಉತ್ತರಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದೆ, ಹೌದಾ? ಇಷ್ಟು ನಿಮ್ಮ ಒಂದು ಕಾನ್ಸೆಪ್ಟ್ ನಾನು ಕೊಡ್ಬೇಕಂತಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ YouTube channels Economics Ravi seventeen seventy six ಅಂತ ಎಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ವಾಚ್ ಮಾಡಿ, SUBSCRIBE ಮಾಡ್ಕೊಳ್ಳಿ, SHARE ಮಾಡಿ. Thank you everyone, love you all.